Hello friends, welcome back to India for IAS. ಕನ್ನಡದಲ್ಲಿ currentaffairs ಪ್ರಸ್ತುತಪಡಿಸುವ ಸರಣಿ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗ ಯಾಕೆ. ಸೊ ನಾವು ಇವತ್ತು ಡಿಸ್ಕಸ್ ಮಾಡೋದಕ್ಕೆ ಅಂತ ಹೊರಟಿರೋ ಟಾಪಿಕ್ ಬಂದು like model code of conduct ಅಂತ ಕರಿತೀವಿ, ಅಥವಾ ಕನ್ನಡದಲ್ಲಿ ಮಾದರಿ ನೀತಿ ಸಂಹಿತೆಗಳು ಅಂತ ಕರಿತೀವಿ. ಸೊ ನಿಮಗೆಲ್ಲ ಗೊತ್ತಿರೋಂಗೆ ನೀತಿ ಸಂಹಿತೆಗಳು ಅಂದರೆ ಒಂದಷ್ಟು ಲೈಕ್ ಅಂದರೆ ಒಂದಷ್ಟು ನೀತಿಗಳಿರುತ್ತೆ, ಒಂದಷ್ಟು ನಿಯಮಗಳಿರುತ್ತೆ, ಒಂದಷ್ಟು ಲೈಕ್ ಸಂಹಿತೆ ಅಂದರೆ ಕೋಡ್ ಅಂತ ಕರಿತೀವಿ. ಅಂದರೆ ಲೈಕ್ ಅಂದರೆ ಹೇಗೆ ನಡ್ಕೋಬೇಕು, ಹೇಗಿರಬೇಕು, ಅಥವಾ ಹೇಗೆ ಯಾವುದನ್ನು ಪಾಲನೆ ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಒಂದಷ್ಟು ಒಂದಷ್ಟು ನಿಯಮಗಳನ್ನ, ನೀತಿಗಳನ್ನ ಪಾಲನೆ ಮಾಡುವಂಥದ್ದು ನಾವು ಯೂಶಲಿ ಕೋಡ್ ಅಥವಾ ಕಂಡಕ್ಟ್ ಅಂತ ಕರಿತೀವಿ. ಅದೇ ರೀತಿಯಲ್ಲಿ ಈ ಮಾದರಿ ನೀತಿ ಸಂಹಿತೆಗಳು ಅಂತ ನಿಮಗೆಲ್ಲ ಗೊತ್ತಿದ್ದಂಗೆ ಇತ್ತೀಚೆಗೆ ಎಲೆಕ್ಷನ್ ನಡೀತಾ ಇದೆ. ಸೊ ಎಲೆಕ್ಷನ್ ನಡೀತಾ ಇದ್ದಾಗ ನ್ಯೂಸಲ್ಲೂ ಕೂಡ ನೀವು ಕೇಳ್ಬೋದಾಗುತ್ತೆ, ಕೆಲವು ರಾಜಕಾರಣಿಗಳು ಕೋಡ್ ಆಫ್ ಕಂಡಕ್ಟನ್ನು ಲೈಕ್ ಇದು ಮಾಡಿದ್ದಾರೆ, ಉಲ್ಲಂಘನೆಯನ್ನು ಮಾಡಿದ್ದಾರೆ, ಇವ್ರಿಗೆ ಶಿಕ್ಷೆ ಆಗಬೇಕಾಗಿದೆ, ಅಥವಾ ಇವರನ್ನು ಲೈಕ್ ಡಿಬಾರ್ ಮಾಡುವಂಥದ್ದು, ಅಥವಾ 24 ಗಂಟೆಗಳ ಕಾಲ ಚುನಾವಣಾ ರ್ಯಾಲಿಗಳಲ್ಲಿ ಅವರನ್ನು ಭಾಗವಹಿಸದಲ್ಲಿರುವಂಥದ್ದು, ಅಂದರೆ ಲೈಕ್ ಈ ರೀತಿಯಾದಂತಹ ಒಂದಷ್ಟು ಈ Model Code of Conduct ಸಂಬಂಧಪಟ್ಟ ನ್ಯೂಸಲ್ಲಿ ನಾವು ನೋಡ್ತಾ ಇರ್ತೀವಿ. ಸೊ ಹಾಗಿದ್ರೆ ಈ Model Code of Conduct ಅಂದರೆ ಏನು, ಅಥವಾ ಮಾದರಿ ನೀತಿ ಸಂಹಿತೆಗಳಂದ್ರೆ ಏನು, ಇದು ಯಾವಾಗ ಜಾರಿಗೆ ಬಂತು, ಅಥವಾ ಇದೇನಾದರೂ ಕಾನೂನಾತ್ಮಕವಾಗಿ ಲೈಕ್ ಇದಕ್ಕೆ ಏನಾದರೂ ಲೀಗಾಲಿಟಿ ಇದೆಯಾ, ಅಥವಾ ಯಾರು ಇದನ್ನು ಜಾರಿ ಮಾಡ್ತಾರೆ, ಅಥವಾ ಇದರಿಂದ ಏನೆಲ್ಲ ಉಪಯೋಗಗಳಿದೆ. ಸೊ ಈ ರೀತಿಯಾದಂಥ ಸಂಬಂಧಪಟ್ಟಂತಹ ಒಂದಷ್ಟು ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಈ ವಿಡಿಯೋನ ಎಂಡಿಂಗ್ವರೆಗೂ ಸ್ಕಿಪ್ ಮಾಡ್ದಲೇ ನೋಡಿ ಅಂತ ಹೇಳ್ತಾ, ಸುದ್ದಿಯಲ್ಲಿ ಯಾಕಿದೆ ಅಂತ ನೋಡಿದಾಗ ಇತ್ತೀಚೆಗೆಲ್ಲ ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಲೋಕಸಭಾ ಚುನಾವಣೆ ನಡೀತಾ ಇದೆ. 2024 ಲೋಕಸಭಾ ಚುನಾವಣೆಯಲ್ಲಿ ಒಂದಷ್ಟು ಲೈಕ್ ಈ ಯಾವಾಗ ಡೇಟ್ ಅನೌನ್ಸ್ ಆಗುತ್ತೆ ಅಂದರೆ ಇಲ್ಲಿಂದ ಇಲ್ಲಿವರೆಗೂ, ಫಾರ್ ಎಕ್ಸಾಂಪಲ್ ಈ ಇವತ್ತು 10ನೇ ತಾರೀಕಿಂದ ನೆಕ್ಸ್ಟ್ 20ನೇ ತಾರೀಕು ಎಲೆಕ್ಷನ್ ನಡೀತಾ ಇದೆ ಅಂದರೆ, ಸೊ ಇವತ್ತು ಘೋಷಣೆ ಆದರೆ ಇವತ್ತು ಘೋಷಣೆ ಆದಾಗಿಂದ ನೆಕ್ಸ್ಟ್ ರಿಸಲ್ಟ್ ಬರೋವರೆಗೂ ಕೂಡ ಈ ಮಾದರಿ ಲೈಕ್ ನೀತಿ ಸಂಹಿತೆಗಳು ಲೈಕ್ ಜಾರಿಗೆ ಬರ್ತವೆ, ಅಂದರೆ ಲೈಕ್ ಇಂಪ್ಲಿಮೆಂಟ್ ಆಗ್ತವೆ. ಸೊ ಈ ಸಮಯದಲ್ಲಿ ಸರ್ಕಾರಗಳಾಗಿರ್ಬೋದು ಅಥವಾ ಏನು ಮಾಡಬೇಕಾಗತ್ತೆ, ಅಥವಾ ಸರ್ಕಾರಗಳು ಒಂದಷ್ಟು ಘೋಷಣೆಗಳು ಮಾಡ್ಬೋದಾ, ಕಾನೂನುಗಳು ತರ್ಬೋದಾ, ಅಥವಾ ಒಂದು ಚುನಾವಣೆಗೆ ನಿಂತ್ಕೊಳ್ಳುವಂಥವ್ರು ಏನೇನು ಮಾಡ್ಬೋದು, ಅಥವಾ ರಾಜಕೀಯ ಪಕ್ಷಗಳು ಅಥವಾ ಚುನಾವಣಾ ಪಕ್ಷಗಳು ಅಥವಾ ಲೈಕ್ ಅಧಿಕಾರಿಗಳಾಗಿರ್ಬೋದು, ಇವರಲ್ಲಿ ಏನೇನೆಲ್ಲ ಮಾಡ್ಬೋದು, ಯಾವೆಲ್ಲ ನೀತಿ ನಿಯಮಗಳನ್ನ ಅನುಸರಿಸಬೇಕು ಅನ್ನೋ ಒಂದಷ್ಟು ನಿಯಮಗಳನ್ನ ಎಲೆಕ್ಷನ್ ಕಮಿಷನ್ ಅನ್ನುವಂಥದ್ದು. ಸೊ ಈ ಮಾದರಿ ನೀತಿ ಸಂಹಿತೆ ಅಂದರೆ ಏನು, ಅದರ ವಿಕಾಸ ಯಾವಾಗ ಅಂತ ನೋಡೋದಾದರೆ ಇವೆಲ್ಲವೂ ಕೂಡ ಒಂದು ಒಮ್ಮತದ ದಾಖಲೆ ಆಗಿದೆ. ಸೊ ಇದ್ಯಾವುದು ಕೂಡ ಕಾನ್ಸ್ಟಿಟ್ಯೂಷನಲ್ಲಿ ಬಂದಂತಹ ಒಂದಷ್ಟು ಇದಲ್ಲ. ಅಂದರೆ ರಾಜಕೀಯ ಪಕ್ಷಗಳು ಚುನಾವಣಾ ಸಮಯದಲ್ಲಿ ತಮ್ಮ ನಡವಳಿಕೆಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಮತ್ತು ಸಂಹಿತೆಯೊಳಗೇನೆ ಒಂದಷ್ಟು ಏನು ಕೋಡ್ಸ್ ಇರುತ್ತೆ ಅದರೊಳಗೇನೆ ಕೆಲಸ ಮಾಡೋದಕ್ಕೆ ಅಥವಾ ಕೆಲಸ ನಿರ್ವಹಿಸ್ಕೊಳ್ಳೋದಕ್ಕೆ ಒಪ್ಪಿಕೊಂಡಿರುವಂತಹ ದಾಖಲೆಗಳಾಗಿರುತ್ತೆ. ಸೊ ಇದು ಬೇಸಿಕಲಿ ಒಮ್ಮತದ ದಾಖಲೆ, ಇದು ಯಾವುದಕ್ಕೂ ಕೂಡ ಒಂದು ಲೀಗಲ್ ಬೇಸ್ ಇರೋದಿಲ್ಲ. ಆ್ಯಂಡ್ ಸಂಸತ್ತು ಮತ್ತು ರಾಜ್ಯ ಶಾಸಕಾಂಗಗಳಿಗೆ ಮುಕ್ತ ಮತ್ತು ನ್ಯಾಯಸಮ್ಮತವಾದಂಥ ಒಂದು ಚುನಾವಣೆಗಳನ್ನು ಮೇಲ್ವಿಚಾರಣೆ ಮಾಡುವ ಮತ್ತು ನಡೆಸುವ ಅಧಿಕಾರವನ್ನು ನೀಡುವ ಸಂವಿಧಾನದ 324ನೇ ವಿಧಿ ಅಂತ ಕರಿತೀವಿ ಅಥವಾ ಅನುಚ್ಛೇದ ಅಂತ ಏನು ಕರಿತೀವಿ, ಇದರ ಆದೇಶಕ್ಕೆ ಅನುಗುಣವಾಗಿ ಇದು ಎಲೆಕ್ಷನ್ ಕಮಿಷನ್ಗೆ ಅಥವಾ ಚುನಾವಣಾ ಆಯೋಗಕ್ಕೆ ಇದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅಂದರೆ ಈ MCC ಅಂತ ಕರಿತೀವಿ ಒಂದು ಶಾರ್ಟ್ ಫಾರ್ಮಲ್ಲಿ, ಅಥವಾ Model Code of Conduct. ಈ ಚುನಾವಣಾ ವೇಳಾಪಟ್ಟಿಯನ್ನು ಪ್ರಕಟಿಸಿದ ದಿನಾಂಕದಿಂದ ಫಲಿತಾಂಶ ಪ್ರಕಟವಾಗುವ ದಿನಾಂಕದವರೆಗೆ ಕಾರ್ಯಾಚರಣೆಯಲ್ಲಿರುತ್ತೆ. ಇದು ಕೂಡ ಇಂಪಾರ್ಟೆಂಟು. ಎಲೆಕ್ಷನ್ ಶುರುವಾದಾಗಿಂದ ಅಲ್ಲ, ಅಂದರೆ ಲೈಕ್ ಎಲೆಕ್ಷನ್ ನಡೆಯೋ ದಿನ ಮಾತ್ರ ಅಲ್ಲ, ಯಾವಾಗ ಎಲೆಕ್ಷನ್ ಶೆಡ್ಯೂಲ್ ಏನಿರುತ್ತೆ ಅಂದರೆ ವೇಳಾಪಟ್ಟಿ ಏನಿರುತ್ತೆ ಅದನ್ನು ಬಿಡುಗಡೆ ಮಾಡಿದ ದಿನಾಂಕದಿಂದ ಹಿಡಿದು ರಿಸಲ್ಟ್ ಬರೋ ದಿನದವರೆಗೂ ಕೂಡ ಈ MCC ಕಾರ್ಯತ್ತೆ. ಈ MCCಯನ್ನು ಯಾರು ಜಾರಿಗೊಳಿಸ್ತಾರೆ ಅಂತ ನೋಡೋದಾದರೆ ಇದಕ್ಕೆ ಯಾವುದು ಕೂಡ ಒಂದು ಶಾಸನಬದ್ಧ ಬೆಂಬಲವನ್ನು ಹೊಂದಿಲ್ಲ, ಅಂದರೆ ಒಂದು ಸ್ಟ್ಯಾಟ್ಯುಟರಿ ಯಾವುದೇ ರೀತಿಯಾದಂಥ ಒಂದು ಸಪೋರ್ಟನ್ನು ಹೊಂದಿಲ್ಲ. ಆದರೂ ಕೂಡ ಇದನ್ನು EC ಅದರ ಕಟ್ಟುನಿಟ್ಟಾದ ಜಾರಿಯಿಂದ ಇದು ಇತ್ತೀಚೆಗೆ ಒಂದು ಬಲವನ್ನು ಪಡ್ಕೊಂಡಿದೆ. ಅಂದರೆ ಆದರೂ ಕೂಡ ಇದನ್ನು ಲೈಕ್ IPC section 1860 ಆಗಿರ್ಬೋದು, ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಆಗಿರ್ಬೋದು, ಅಂದರೆ ಲೈಕ್ ಆ್ಯಂಡ್ ಜನ ಪ್ರಾತಿನಿಧ್ಯ RPA act ಅಥವಾ 1950 ಇದರಲ್ಲಿ ಅನುಗುಣವಾಗಿ ಒಂದಷ್ಟು ನಿಬಂಧನೆಗಳನ್ನು, ಒಂದಷ್ಟು ಪ್ರಾವಿಷನ್ಗಳನ್ನ ಇಂಪ್ಲಿಮೆಂಟ್ ಮಾಡೋದ್ರ ಮೂಲಕ ಈ MCCಯನ್ನು ಎಲ್ಲಿಸುತ್ತೆ. ಇನ್ನು ಇದರ ವಿಕಾಸ ಅಥವಾ ಹಿಸ್ಟ್ರಿ ನೋಡೋದಾದರೆ ಯಾವಾಗ ಏನು ಇದನ್ನು ಯಾವಾಗ ಜಾರಿ ಬಂತು ಅಂತ ನೋಡೋದಾದರೆ ಮೊದಲ ಬಾರಿಗೆ 1960ರಲ್ಲಿ ಕೇರಳದಲ್ಲಿ ಎಲೆಕ್ಷನ್ ನಡಿಬೇಕಾದ್ರೆ ಏನನ್ನು ಮಾಡಬೇಕು, ಯಾವ ಡೂಸ್ ಅಂಡ್ ಡೋನ್ಸ್ ಅಂತ ಕರಿತೀವಿ, ಅಂದರೆ ಏನನ್ನ ಮಾಡಬೇಕು ಏನನ್ನ ಮಾಡಬಾರ್ದು ಒಂದಷ್ಟು ಪಟ್ಟಿಗಳನ್ನು ಮಾಡ್ಕೊಳ್ಳಾಗತ್ತೆ. ಸೊ ಅದು usually MCC model code of ಕಂಡಕ್ಟ್ಗೆ ಒಂದು ಲೈಕ್ ತಳ ಅಥವಾ ವಿಕಾಸ ಅಂತಲೇ ಕರಿಬೋದು. ಅಂದರೆ ಅಲ್ಲಿಂದ ಒಂದು ಮೆಟ್ಲಾಗಿ ಶುರುವಾದಂಥದ್ದು. ಸೊ ಯೂಶ್ವಲಿ ಫಸ್ಟ್ ಶುರುವಾಗಿದ್ದು ಕೇರಳದಲ್ಲಿ. ಆದರೆ ನಂತರದಲ್ಲಿ 1974ರಲ್ಲಿ ಇದನ್ನು ಚುನಾವಣಾ ಆಯೋಗ ಮೊದಲ ಬಾರಿಗೆ ಔಪಚಾರಿಕವಾಗಿ ಈ ಲೈಕ್ MCCಯನ್ನು ಬಿಡುಗಡೆ ಮಾಡುತ್ತೆ. ಆದ್ರೆ ಲೈಕ್ 1770 ಮೊದಲು ಇದು ಕೇವಲ ರಾಜಕೀಯ ಪಕ್ಷಗಳು ಮತ್ತು ಅಭ್ಯರ್ಥಿಗಳ ಮಾರ್ಗದರ್ಶನವಾಗಿದ್ವು. ಆ ನಂತರದ 1979ರಲ್ಲಿ ಇದನ್ನು ಆಡಳಿತಾರೂಢ ಪಕ್ಷಗಳಿಗೂ ಕೂಡ ಸೇರಿಸ್ಕೊಳ್ಳುತ್ತೆ. ಅಂದರೆ ಇಲ್ಲಿವರೆಗೂ ರಾಜಕೀಯ ಪಕ್ಷಗಳು ಮತ್ತು ಅಭ್ಯರ್ಥಿಗಳು ಮಾತ್ರ ಸೀಮಿತವಾಗಿತ್ತು. ಬಟ್ 1979ರಿಂದ ಅದನ್ನು ಆಡಳಿತಾರೂಢದಲ್ಲಿರುವಂತಹ ಪಕ್ಷಗಳು ಅಥವಾ ಯಾರು ಈಗ ಅಧಿಕಾರವನ್ನು ನಡೆಸ್ತಾ ಇರುವಂತಹ ಪಕ್ಷಗಳಿಗೂ ಕೂಡ ಅದನ್ನು ಇಂಪ್ಲಿಮೆಂಟ್ ಮಾಡ್ಕೋಬೇಕು. ಸೊ ಅದನ್ನು ಹೇಗೆ ನಡ್ಕೋಬೇಕು ಹೇಗೆ ನಡ್ಕೋಬಾರ್ದು ಅಂತ ಇದು ಮಾಡಿದೆ. ಸೊ ಇಲ್ಲಿವರೆಗೂ MCC 7 ಭಾಗಗಳನ್ನ ಒಳಗೊಂಡಿದೆ. ಅಂದರೆ ಏನಿದು ಪರಿಷ್ಕೃತ MCC ಅಂತ ಕರಿತೀವಿ. ಅಂದರೆ ಲೈಕ್ ಇದು ಮಾಡಿರುವಂಥದ್ದು ಒಟ್ಟಾರೆಯಾಗಿ 7 ಭಾಗಗಳನ್ನು ಹೊಂದಿದೆ. ಸೊ ಕೊನೆಯ ಇಲ್ಲಿವರೆಗೂ ಹಲವಾರು ಸಂದರ್ಭದಲ್ಲಿ ಅದನ್ನು ಪರೀಕ್ಷಣೆ ಮಾಡಲಾಗಿದೆ. ಕೊನೆಯಲ್ಲಿ 2014ರಲ್ಲಿ ಅದನ್ನು ಪರಿಷ್ಕರಿಸಲಾಗಿದೆ ಇರುತ್ತೆ. ಸೊ 7 ಭಾಗಗಳು ಯಾವ್ಯಾವ ಅಂತ ನೀವು ನೋಡ್ತಾ ಬರ್ತಾರೆ. ಫಸ್ಟ್ ಒನ್ ಯೂಶಲಿ ಬಂದು ಅದನ್ನು ಅಭ್ಯರ್ಥಿಗಳು ಮತ್ತು ಪಕ್ಷಗಳಿಗೆ ಸಾಮಾನ್ಯ ಉತ್ತಮ ನಡವಳಿಕೆ ಅಂತ, ಅಂದರೆ ಹೇಗೆ ನಡ್ಕೋಬೇಕು ಪಕ್ಷಗಳಾಗಿರ್ಬೋದು ಅಥವಾ ಅಭ್ಯರ್ಥಿಗಳಾಗಿರ್ಬೋದು ಇರುತ್ತೆ. ಇನ್ನು 3, 2 ಮತ್ತು 3 ಬಂದು ಸಾರ್ವಜನಿಕ ಸಭೆಗಳು ಮತ್ತು ಮೆರವಣಿಗೆ ಸಂಬಂಧಿಸಿದ್ದು. ಇನ್ನು 5, 4 ಮತ್ತು 5 ಬಂದು ಮತದಾನದ ದಿನ ಮತ್ತು ಮತಗಟ್ಟೆಯಲ್ಲಿ ನಡವಳಿಕೆಗಳಾಗಿರ್ಬೋದು. 6 1 7ಗಳು ಅಧಿಕಾರಿಗಳು ಅಥವಾ ಅಲ್ಲಿನ ಆಫೀಸರ್ಸ್ ಏನಿದೆ ರಿಟರ್ನಿಂಗ್ ಆಫೀಸ್ ಇವರಲ್ಲಿ ಹೇಗೆ ನಡ್ಕೋಬೇಕು, ಈ ಸಂಬಂಧವಾಗಿ ಒಂದಷ್ಟು 7 ಭಾಗಗಳನ್ನು ಎಲ್ಲ ನೀವು ಅದನ್ನು ನೋಡ್ಕೋಬೋದಾಗಿರುತ್ತೆ. ಸೊ MCC ಆಗಿ ಮುಖ್ಯ ಲೈಕ್ ಈ MCCನಲ್ಲಿ ಅಥವಾ Model Code of Conduct ಮುಖ್ಯವಾಗಿರುವಂತಹ ಲೈಕ್ ನಿಬಂಧನೆಗಳು ಯಾವ್ಯಾವು ಅಂತ ಬಂದಾಗ ಒಂದು ಸಾಮಾನ್ಯ ನಡವಳಿಕೆ. ಸಾಮಾನ್ಯ ನಡವಳಿಕೆ ಅಂದರೆ ಏನು? ಸೊ ಯಾವುದೇ ಪಕ್ಷ ಆಗಿರ್ಬೋದು ಅಥವಾ ಅಭ್ಯರ್ಥಿ ಆಗಿರ್ಬೋದು, ಅದು ಲೈಕ್ ಈ ಲೈಕ್ ಜನಾಭಿಪ್ರಾಯವನ್ನು ಉಲ್ಬಣಗೊಳಿಸುವಂತಹ ಅಥವಾ ವಿವಿಧ ಜಾತಿ ಸಮುದಾಯಗಳ ಅಥವಾ ಭಾಷೆ ಧಾರ್ಮಿಕ ನಡುವೆ ಒಂದು ಉದ್ವಿಗ್ನತೆಯನ್ನು ಉಂಟು ಮಾಡುವಂಥ ಯಾವುದೇ ಲೈಕ್ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಬಾರ್ದು ಅನ್ನೋ ರೀತಿಯಲ್ಲಾಗಿರ್ಬೋದು, ಅಥವಾ ಜನ್ಮ ಜನಾಂಗ ಅಥವಾ ಜಾತಿ ಸಮುದಾಯಗಳ ನಡುವೆ ಒಂದು ಲೈಕ್ ದ್ವೇಷವನ್ನು ಕ್ರಿಯೇಟ್ ಮಾಡಿ ಆ ಮೂಲಕ ಓಟನ್ನು ಪಡೆಯುವಂಥದ್ದು, ಅಥವಾ ಲೈಕ್ ಪೋಲರೈಸೇಷನ್ ಅಂತ ಕರಿತೀವಿ, ಅಂದರೆ ಲೈಕ್ ಧ್ರುವೀಕರಣ, ಮತ ಧ್ರುವೀಕರಣ ಅಂತ ಕರಿತೀವಿ. ಇದನ್ನು ಯಾವುದನ್ನು ಕೈಗೊಳ್ಳದಲ್ಲೇ ಇರುವಂಥದ್ದು. ಯಾವಾಗಲೂ ಒಂದು ರಾಜಕೀಯ ಪಕ್ಷಗಳ ಕಡೆಗೆ ಟೀಕೆಗಳು ಅಥವಾ ಅವರ ನೀತಿಗಳು ಮತ್ತು ಅವರ ಕಾರ್ಯಕ್ಷಮತೆ ಅಥವಾ ಮೌಲ್ಯಮಾಪನಕ್ಕೆ ಸೀಮಿತವಾಗಿರಬೇಕೇ ಹೊರತು ಅದು ಯಾವುದು ವೈಯಕ್ತಿಕ ದಾಳಿಯಿಂದ ಯಾವುದು ಕೂಡ ಮಾಡೋಗಿಲ್ಲ. ವೈಯಕ್ತಿಕ ದಾಳಿಯಿಂದ ಆಗಿ ಯಾವುದಾದ್ರೂ ವೈಯಕ್ತಿಕ ಅಭಿಪ್ರಾಯದಿಂದ ಯಾವುದಾದ್ರೂ ದಾಳಿ ಮಾಡಿದ್ರೆ ಅದು ಕೂಡ Model Code of Conduct ನ ಒಂದು ಉಲ್ಲಂಘನೆ ಆಗಿರುತ್ತೆ. ನೆಕ್ಸ್ಟ್ ಇನ್ನು ಸಭೆ ಮತ್ತು ಒಂದು ಮೆರವಣಿಗೆ. ಸಭೆ ಮತ್ತು ಮೆರವಣಿಗೆ ಬಂದಾಗ ಯಾವುದೇ ಸ್ಥಳ ಅಥವಾ ಸಮಯವನ್ನು ಮೊದಲು ಪೊಲೀಸವ್ರಿಗೆ, ನಿಯರ್ ಬೈ ಪೊಲೀಸ್ ಸ್ಟೇಷನ್ ಅವ್ರಿಗೆ ತಿಳಿಸ್ಬೇಕಾಗತ್ತೆ. ಆ ಮೂಲಕ ಅದು ಭದ್ರತಾ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಅಥವಾ ಒಂದು ಅಥವಾ ಹೆಚ್ಚಿನ ಅಭ್ಯರ್ಥಿಗಳು ಲೈಕ್ ಒಂದೇ ಮಾರ್ಗದಲ್ಲಿ ಏನಾದರೂ ಮೆರವಣಿಗೆ ಮಾಡೋದಕ್ಕೆ ಇದು ಮಾಡಿದ್ರೆ ಅಲ್ಲಿ ಯಾವುದು ಘರ್ಷಣೆ ಆಗದಲ್ಲಿರೋ ರೀತಿಯಲ್ಲಿ ಮುಂಚಿತವಾಗಿಯೇ ಒಂದು ಸಂಪರ್ಕ ವ್ಯವಸ್ಥೆಯನ್ನು ಮಾಡಬೇಕಾಗತ್ತೆ. ಅಂದರೆ ನಾವು ಈ ಡೇಟಲ್ಲಿ ಈ ಟೈಮಲ್ಲಿ ಇಲ್ಲಿ ಲೈಕ್ ರ್ಯಾಲಿ ಮಾಡ್ತಾ ಇದೀವಿ, ಸೊ ಅದರಿಂದ ಏನಾದರೂ ತೊಂದರೆಗಳ ಬೇರೆಯವ್ರು ಯಾರು ಬರ್ತಿದ್ದಾರೆ ಏನು ಅಥವಾ ಟೈಮ್ ಶೆಡ್ಯೂಲ್ಸ್ ಇವನ್ನೆಲ್ಲವನ್ನೂ ಕೂಡ ಇದು ಮಾಡ್ಕೋಬೇಕಾಗತ್ತೆ. ಸೊ ಈ ರೀತಿಯಾಗಿ ಒಂದಷ್ಟು ಆಗಿರ್ಬೋದು. ಇನ್ನು ಮತದಾನದ ದಿನ ಮತದಾನದ ಲೈಕ್ ನಡೆಯುವಂತಹ ಪೂಲ್ಗಳು ಅಥವಾ ಮತಗಟ್ಟೆಗಳಲ್ಲಿ ಕೇವಲ ಪಾಸ್ ಯಾರಿಗಿರುತ್ತೆ ಅವರು ಮಾತ್ರ ಮತಗಟ್ಟೆಗಳಿಗೆ ಪ್ರವೇಶ ಮಾಡಬೇಕಾಗತ್ತೆ. ಆ್ಯಂಡ್ ಎಲ್ಲವೂ ಕೂಡ ಲೈಕ್ ಒಂದಷ್ಟು ಲೈಕ್ ಯಾರಲ್ಲಿ ಕಾರ್ಯಕರ್ತರಿರ್ತಾರೆ ಅಥವಾ ಯಾರು ಇರ್ತಾರೆ ಅವ್ರಿಗೆ ಒಂದು ಲೈಕ್ ಬ್ಯಾಡ್ಜ್ಗಳನ್ನ ಕೊಟ್ಟು ಯಾರನ್ನು ಲೈಕ್ ಅನಾಮಧೇಯ ವ್ಯಕ್ತಿಗಳು ಅಲ್ಲಿಗೆ ಹೋಗ್ದಲ್ಲಿರೋ ರೀತಿಯಲ್ಲಿ ನೋಡ್ಕೊಳ್ಳುವಂಥದ್ದು. ಆ್ಯಂಡ್ ಯಾವುದೇ ರೀತಿಯಾದಂತಹ ಚೀಟಿಗಳನ್ನು ಅಥವಾ ಲೈಕ್ ಒಂದಷ್ಟು ಇವರಿಗೆ ಓಟ್ ಹಾಕಬೇಕು ಅನ್ನೋ ಸನ್ನೆಗಳನ್ನು ಯಾವುದೇ ರೀತಿಯನ್ನು ಕೊಡದಲ್ಲೇ ರೀತಿಯಲ್ಲಿ ಒಂದು ಕೇವಲ ಒಂದು ವೈಟ್ ಪೇಪರಲ್ಲಿ ಅವ್ರಿಗೆ ಒಂದಷ್ಟು ಮತದಾರರ ಒಂದು ವಿವರಗಳನ್ನ ಕೊಟ್ಟು ಬೂತ್ಗೆ ಕಳಿಸುವಂಥದ್ದು. ಈ ರೀತಿಯಾಗಿ ಒಂದಷ್ಟು ಸಂಬಂಧಿಸಿದಂತಹ ಒಂದಷ್ಟು ವಿವರಗಳನ್ನ ಇದರಲ್ಲಿ ನೀಡಲಾಗಿರುತ್ತೆ. ಇನ್ನು ಅಧಿಕಾರದಲ್ಲಿರುವಂತಹ ಪಕ್ಷಗಳು ಕೂಡ ಇದನ್ನು 1979ರಿಂದ ಇದನ್ನು ತರಲಾಗಿದೆ. ಸೊ ಇಲ್ಲೊಂದಷ್ಟು ಅಧಿಕಾರದ ಪಕ್ಷಗಳು ಲೈಕ್ ನಡವಳಿಕೆಗಳನ್ನ ನಿಯಂತ್ರಿಸುತ್ತೆ. ಅಂದರೆ ಲೈಕ್ ಮಂತ್ರಿಗಳ ಅಧಿಕೃತ ಭೇಟಿಗಳನ್ನು ಚುನಾವಣಾ ಕೆಲಸದೊಂದಿಗೆ ಸಂಯೋಜನೆ ಮಾಡೋರಿಲ್ಲ. ಸೊ ಅವ್ರು ಯಾವುದಾದ್ರು ಲೈಕ್ ಅಫಿಷಿಯಲ್ ವರ್ಕ್ ಇದೆ, ಅಫಿಷಿಯಲ್ ವರ್ಕ್ ಅಷ್ಟೇ ಮಾಡಬೇಕಲ್ಲ, ಯಾವುದೇ ರೀತಿಯಿಂದ ಒಂದಷ್ಟು ಪಾಲಿಟಿಕ್ಸ್ಗೆ ಅಥವಾ ಎಲೆಕ್ಷನ್ ಸಂಬಂಧಿಸಿದಂತೆ ಯಾವುದು ಕೂಡ ಇಲ್ಲ. ಅಂದರೆ ಅಧಿಕೃತ ಯಂತ್ರೋಪಕರಣಗಳನ್ನ ಬಳಸಬಾರ್ದಾಗಿರುತ್ತೆ. ಎಲೆಕ್ಷನ್ ಡ್ಯೂಟಿ ಅಥವಾ ಎಲೆಕ್ಷನ್ ಇದಕ್ಕೆ ಬಳಸಿದಾಗ ಗೌರ್ಮೆಂಟ್ ವೆಹಿಕಲ್ಸು ಅಥವಾ ಗೌರ್ಮೆಂಟ್ ಲೈಕ್ ಪ್ರಾಪರ್ಟೀಸು ಸಮಥಿಂಗ್ ಇದು ಯಾವುದನ್ನು ಕೂಡ ಬಳಸ್ಕೊಂಡು ಭಾಷಣವನ್ನು ಮಾಡೋದಾಗಿರ್ಬೋದು ಅಥವಾ ಇದನ್ನು ಮಾಡುವಂಥದ್ದಾಗಿರ್ಬೋದು, ಇದು ಯಾವುದನ್ನು ಮಾಡೋ. ನೆಕ್ಸ್ಟ್ ಈ MCCಗೆ ಸಂಬಂಧಿಸಿದಂತಹ ಸಮಸ್ಯೆಗಳು ಯಾವ್ಯಾವು ಅಂತ ನೋಡ್ತಾ ಇದ್ರೆ ಬಂದರೆ ಇದನ್ನು ಜಾರಿಗೊಳಿಸುವಿಕೆಯಲ್ಲಿನ ಸವಾಲುಗಳು. ಸೊ ಇದನ್ನು ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಅಥವಾ ಇದನ್ನು ಇದು ಮಾಡೋದ್ರಲ್ಲಿ ಲೈಕ್ ಅಸಮಂಜಸವಾಗಿರ್ಬೋದು ಅಥವಾ ಅಸಮರ್ಪಕವಾಗಿರ್ಬೋದು. ಇತ್ತೀಚೆಗೆ ನಿಮಗೆಲ್ಲ ನೋಡ್ತಿದ್ದಂಗೆ ಕೆಲವು ಸಲ ಆಡಳಿತದಲ್ಲಿರುವಂತಹ ಪಕ್ಷಗಳಿಗೆ ಈ ಎಲೆಕ್ಷನ್ ಕಮಿಷನ್ಗಳು ಅಥವಾ ಚುನಾವಣಾ ಆಯೋಗಗಳು ಒಂದು ಸಾಫ್ಟ್ ಕಾರ್ನರನ್ನು ಹೊಂದಿರುತ್ತೆ. ಸೊ ಅಂದರೆ ವಿರೋಧ ಪಕ್ಷಗಳು ಏನಾದರೂ ಸಣ್ಣ ಪುಟ್ಟ ತಪ್ಪು ಮಾಡೋದು ಕೂಡ ದೊಡ್ಡ ದೊಡ್ಡ ಲೈಕ್ ಒಂದಷ್ಟು ಶಿಕ್ಷೆಯನ್ನು ಕೊಡುತ್ತೆ. ಅದೇ ಆಡಳಿತರೂಢದಲ್ಲಿರುವಂತಹ ಪಕ್ಷಗಳೇನೋ ತಪ್ಪು ಮಾಡಿದ್ರೆ ಕೂಡ ಅದನ್ನು ಗಮನಿಸೋದಕ್ಕೂ ಹೋಗೋಲ್ಲ ಅನ್ನೋ ರೀತಿಯಲ್ಲಿ ಒಂದಷ್ಟು ಸವಾಲುಗಳನ್ನ ನಾವು ನೋಡ್ತಾ ಇರ್ತೀವಿ. ಇನ್ನೊಂದು ಅಸ್ಪಷ್ಟತೆ ಆಗಿರುತ್ತೆ. ಅಂದರೆ ಈ Model Code of Conduct ನಲ್ಲಿ ಬರುವಂತಹ ಕೆಲವು ಡೆಫಿನೇಷನ್ಸು ಲೈಕ್ ಯಾವಾಗಲೂ ಗ್ರೇ ಏರಿಯಾಸ್ ಅಂತ ಕರೆಯುವಂಥದ್ದು ಅಥವಾ ತುಂಬಾ ವೇಗ ಆಗಿರುತ್ತೆ. ಅದನ್ನು ಇಂಪ್ಲಿಮೆಂಟ್ ಅಥವಾ ಅರ್ಥ ಮಾಡ್ಕೊಳ್ಳೋದಕ್ಕೆ ಅದನ್ನು ಲೈಕ್ ಅದನ್ನು ಅಳವಡಿಸ್ಕೊಳ್ಳೋದಕ್ಕೂ ಕೂಡ ತುಂಬಾ ಸಾಧ್ಯ ಆಗಿರಲ್ಲ, ಆ ರೀತಿಯಲ್ಲಿರುತ್ತೆ. ಇನ್ನೊಂದು ಸೀಮಿತವಾದಂತಹ ವ್ಯಾಪ್ತಿ.
ಈ MCCಗಳು ಯೂಶಲಿ ಚುನಾವಣಾ ನಿಧಿ ಆಗಿರ್ಬೋದು, ಸಾಮಾಜಿಕ ಮಾಧ್ಯಮ ಬಳಕೆ ಆಗಿರ್ಬೋದು, ಅಥವಾ ಈ ರೀತಿಯಾದಂತಹ ಒಂದು ಸಮಸ್ಯೆಗಳನ್ನ ಇದು ಒಳಗೊಂಡಿಲ್ಲ. ಸೊ ಕೇವಲ ಲೈಕ್ ಅಂದರೆ ಹೇಗಿರಬೇಕು, ಏನು ಮಾಡಬೇಕು, ಆ ರೀತಿಯಾದಂಥ ಇದೆ. ಈಗಿನ ಅಂದರೆ ಲೈಕ್ ಮಿಲೇನಿಯಲ್ ಪ್ರಾಬ್ಲಮ್ ಅಂತ ಕರಿತೀವಿ, ಅಂದರೆ ಇತ್ತೀಚೆಗೆ ಏನೇನು ಹೊಸದಾಗಿ ಈ ಸೋಷಿಯಲ್ ಮೀಡಿಯಾಸ್ ಬಂದಮೇಲೆ ಏನೇನು ಪ್ರಾಬ್ಲಮ್ ಆಗ್ತಾ ಇದೆ, ಸೊ ಅದಕ್ಕೆಲ್ಲ ಹೇಗೆ ಅದನ್ನು ಲೈಕ್ ತಡೆಗಟ್ಟುವಂಥದ್ದು ರೀತಿಯಲ್ಲಿ ಕೂಡ ಇನ್ನೊಂದಷ್ಟು ನೋಡಬೇಕಾಗಿರುತ್ತೆ. ಇನ್ನೊಂದು ಸಮಯ ಸಂಬಂಧಿತ ಸಮಸ್ಯೆಗಳಂದರೆ ಇದು ಲೈಕ್ ಯೂಶಲಿ ಚುನಾವಣಾ ಅವಧಿನಲ್ಲಿ ಮಾತ್ರ, ಅಂದರೆ ಲೈಕ್ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ಅದು ಆ ಟೈಮಲ್ಲಿ ಮಾತ್ರನೇ ಇದನ್ನು ಇರುತ್ತೆ, ಅದಾದಮೇಲೆ ಇರೋದಿಲ್ಲ. ಸೊ ಆಗಿದ್ದಾಗ ಸೊ ಲೈಕ್ ಆ ಕ್ಷಣದಲ್ಲಿ ಯಾರಾದರೂ ತಪ್ಪು ಮಾಡಿದ್ರೆ ಆಮೇಲೆ ಎಲೆಕ್ಷನ್ ಆಗಿ ರಿಸಲ್ಟ್ ಬಂದಾದಮೇಲೆ ಈ ಚುನಾವಣಾ ಅಧಿಕಾರಿಗಳು ಈ ತಪ್ಪನ್ನು ಮಾಡಿದ್ರೆ ಸೊ ಅವಾಗ ಏನು ಮಾಡ್ಬೋದಾಗಿರುತ್ತೆ. ಸೊ ಆ ರೀತಿಯಾದದ್ದು ಯಾವುದೂ ಇಲ್ಲ. ಆ್ಯಂಡ್ ಸುಧಾರಣೆ ಅಗತ್ಯಗಳು ಕೂಡ ತುಂಬಾ ಇದೆ. ಅಂದರೆ ಇನ್ನೂ ಕೂಡ ಈ MCC ಅನ್ನುವಂಥದ್ದು ತುಂಬಾ ಒಂದು ಸುಧಾರಣೆಗಳನ್ನು, ರಿಫಾರ್ಮ್ಸನ್ನು ಯಾವ್ಯಾವ ರಿಫಾರ್ಮ್ಸು ಅಥವಾ ಏನೇನು ಮಾಡಬೇಕು ಅಂತ ನೋಡೋದಾದರೆ ಈ ಜಾರಿಗೊಳಿಸುವಿಕೆಯನ್ನು ಬಲಪಡಿಸುವಂಥದ್ದು, ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಅನುಸರಣೆಯನ್ನು ಖಚಿತಪಡಿಸ್ಕೊಳ್ಳೋದಕ್ಕೆ ಒಂದಷ್ಟು ಕಾರ್ಯವಿಧಾನಗಳನ್ನು ವರ್ಧಿಸುವಂತಹ ಕೆಲಸ ಕೂಡ ಆಗಬೇಕಾಗಿದೆ. ಇನ್ನೊಂದು ನಿಬಂಧನೆಗಳನ್ನು ಅಥವಾ ಪ್ರಾವಿಷನ್ಸ್ನ ಯೂಶಲಿ ಸ್ಪಷ್ಟಪಡಿಸುವಂಥದ್ದು, ಇರುವಂತಹ ಈ ವೇಗ್ ಏರಿಯಾ ಅಥವಾ ಲೈಕ್ ಏನು ಲೈಕ್ ತುಂಬಾ ಗ್ರೇ ಏರಿಯಾಸ್ ಅಂತ ಕರಿತೀವಿ, ಇವೆಲ್ಲವನ್ನು ಕಮ್ಮಿ ಮಾಡೋ ರೀತಿಯಲ್ಲಿ ಅಸ್ಪಷ್ಟತೆಯನ್ನು ಕಮ್ಮಿ ಮಾಡೋದಕ್ಕೆ, ಉತ್ತಮ ನಡವಳಿಕೆ ಅಥವಾ ಅನುಸರಿಸೋದಕ್ಕೆ ಒಂದಷ್ಟು ಲೈಕ್ ಕ್ರೋಢೀಕರಿಸಿದಂತಹ ಮತ್ತು ಸಮಗ್ರ ರೀತಿಯಾದಂತಹ ಒಂದು ಹೋಲಿಸ್ಟಿಕ್ MCC ಅಥವಾ Model Code of Conduct ಗಳನ್ನು ತರುವಂಥದ್ದು. ಅಂದರೆ ಕಾಲ ಕಾಲಕ್ಕೆ ತಕ್ಕಂಗೆ ಅದನ್ನು ಅನುಗುಣವಾಗಿ ವ್ಯಾಪ್ತಿಯನ್ನು ವಿಸ್ತರಿಸುವಂಥದ್ದು, ಸೋಷಿಯಲ್ ಮೀಡಿಯಾಸ್ ಅಥವಾ ಹೇಗೆ ಅದನ್ನು ಚಾಟ್ ಮಾಡಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ಅಡ್ವರ್ಟೈಸ್ ಮಾಡಬೇಕು, ಇದೆಲ್ಲವನ್ನು ಕೂಡ ಒಳಗೊಳ್ತಾ ಹೋಗುವಂಥದ್ದು. ಆ್ಯಂಡ್ MCCಯನ್ನು ಕಾನೂನುಬದ್ಧಗೊಳಿಸಬೇಕು ಅಂತಲೂ ಕೂಡ ಕೆಲವು ಸಲ ಹೇಳಲಾಗಿದೆ. ಸೊ ಕಾನೂನುಬದ್ಧಗೊಳಿಸುವ ಅಂದರೆ ದಿನೇಶ್ ಗೋಸ್ವಾಮಿ ಸಮಿತಿ ಅಂತ ಏನು ಕರಿತೀವಿ, ನಮಗೆಲ್ಲ ಗೊತ್ತಿದ್ದಂಗೆ 1990ರಲ್ಲಿ ದಿನೇಶ್ ಗೋಸ್ವಾಮಿ ಕಮಿಷನ್ ಅನ್ನೋದು ಕೂಡ ಯೂಶಲಿ ಈ MCCಯನ್ನು ಲೈಕ್ ಸಂವಿಧಾನದ ಮೂಲಕ ಅಥವಾ ಕಾನೂನಿನ ಮೂಲಕ ಇದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತಲೂ ಕೂಡ ಹೇಳಿದೆ. ಅದ್ರ ಜೊತೆಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವಂಥದ್ದು, ಅಂದರೆ ಮತದಾರರು, ರಾಜಕೀಯ ಪಕ್ಷಗಳು ಮತ್ತು ಅಭ್ಯರ್ಥಿಗಳಿಗೆ ಈ MCCಯನ್ನು ಅನುಸರಣೆಯಿಂದ ಆಗುವ ಇನ್ನು ಪ್ರಾಮುಖ್ಯತೆಗಳೇನೇನು ಅಥವಾ ಅದರಿಂದ ಒಂದು ನ್ಯಾಯಸಮ್ಮತವಾದಂತಹ ಚುನಾವಣೆಯನ್ನು ನಡುವಲ್ಲಿ ಯಾವೆಲ್ಲ ಲೈಕ್ ಅನುಕೂಲಗಳಿದೆ, ಅದನ್ನು ಹೇಗೆ ಮಾಡ್ಕೋಬೋದು ಅಂತ ಒಂದಷ್ಟು ಪ್ರಚಾರಗಳನ್ನ ಕೈಗೊಳ್ಳಬೇಕಾಗತ್ತೆ. ಆ್ಯಂಡ್ ನಿರಂತರವಾದಂತಹ ವಿಮರ್ಶೆ, ನಮಗೆ ನಾವೇ ಕ್ರಿಟಿಕ್ ಮಾಡ್ಕೋತಾ ಇರಬೇಕಾಗತ್ತೆ. ಅಂದರೆ ಲೈಕ್ EC ಆಗಿರ್ಬೋದು, ಅಂದರೆ ಎಲೆಕ್ಷನ್ ಕಮಿಷನ್ಸು, ಚುನಾವಣಾ ಆಯೋಗ ಈ ಇಡೀ ದೇಶದಾದ್ಯಂತ ಅಥವಾ ಇಡೀ ಪ್ರಪಂಚದಾದ್ಯಂತ ಬೇರೆ ಬೇರೆ ದೇಶಗಳು ಯಾವ್ಯಾವ ರೀತಿಯಲ್ಲಿ ಇಂಪ್ಲಿಮೆಂಟ್ ಮಾಡ್ಕೋತಾ ಇದೆ, ಲೈಕ್ ಒಳ್ಳೇದು ಎಲ್ಲಿಂದ ಬಂದರೂ ಕೂಡ ಒಳ್ಳೇದು ಅನ್ನೋ ರೀತಿಯಲ್ಲಿ ಲೈಕ್ ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ತುಂಬ ಇಂಪಾರ್ಟೆಂಟ್ ಒಳ್ಳೊಳ್ಳೆ ಕೆಲಸಗಳಾಗ್ತಾದೆ ಅದನ್ನೆಲ್ಲ ನೋಡಿಕೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ಳುವಂಥದ್ದು ಇವನ್ನೆಲ್ಲ ಕೂಡ ಮಾಡ್ತಾ ಬರ್ಬೋದಾಗತ್ತೆ. ಸೊ ಅದನ್ನು ಇನ್ನೊಂದಷ್ಟು ಒಂದು ಹೋಲಿಸ್ಟಿಕ್ ಆಗಿ ಎಲೆಕ್ಷನನ್ನು ನ್ಯಾಯಸಮ್ಮತವಾಗಿ ಮತ್ತು ಪಾರದರ್ಶಕತೆಯಿಂದ ಎಲೆಕ್ಷನನ್ನು ನಡೆಸೋದ್ರ ಮೂಲಕ, ಯಾಕೆಂದರೆ ಈ ಎಲೆಕ್ಷನ್ ಅನ್ನೋದು ಅಂಥದ್ದು ಒಂದು ಮತದಾರರ ಅಥವಾ ಒಂದು ಪ್ರಜಾಪ್ರಭುತ್ವದ ಹಬ್ಬ ಅಂತ ಕರಿತೀವಿ. ಲೈಕ್ ಅದರಿಂದಾಗಿ ಇದು ಯಾವಾಗಲೂ ಈ ಹಬ್ಬ ಎಲ್ಲರಿಗೂ ಖುಷಿ ಕೊಡಬೇಕಾಗತ್ತೆ ಹೊರತು ಕೆಲವರಿಗೆ ಖುಷಿ ಕೆಲವರಿಗೆ ದುಃಖ ಆ ರೀತಿಯಲ್ಲಿ ಆಗಬಾರ್ದು. ಸೊ ಆ ದೃಷ್ಟಿನಲ್ಲಿ ಇದು ಈ ಹಬ್ಬ, ಈ ಪ್ರಜಾಪ್ರಭುತ್ವದ ಹಬ್ಬ ಎಲ್ಲ ಭಾರತೀಯರೆಲ್ಲರಿಗೂ, ಅಂದರೆ 100 ಕೋಟಿ 140 ಕೋಟಿ ಭಾರತೀಯರೆಲ್ಲರಿಗೂ ಒಂದು ಪ್ರಜಾಪ್ರಭುತ್ವದ ಹಬ್ಬವಾಗಿ ಪರಿಣಮಿಸಲಿ ಅಂತ ನಾವು ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಎಂಡಿಂಗ್ ಮಾಡ್ತಾ ಇದ್ದೀನಿ. Thank you.